ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗುವಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆ ಕಳೆವೊಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣನವರು ಮಾಯಾ ಮೋಹದ ಜಾಲದಲ್ಲಿ ಸಿಲುಕಿದವನು ಬೇಲಿಯ ಮೇಲೆ ಬಿದ್ದ ಬಟ್ಟೆಯಂತೆ ಸಂಸಾರದ ಬಂಧನದಿಂದ ಬಿಡಿಸಿಕೊಳ್ಳುವುದು ತುಂಬ ಕಷ್ಟದ ಕೆಲಸ ಎಂದು ತಿಳಿಸಿದ್ದಾರೆ. ಈ ಮಾಯೆ ಮತ್ತು ಮೋಹ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಪ್ರತಿಯೊಬ್ಬ ಜೀವಿಯು ಹುಟ್ಟಿ ಉಸಿರು ತೆಗೆದುಕೊಳ್ಳುತ್ತಿದ್ದಂತೆಯೇ ಮಾಯೆ ಎಂಬ ಮಹಾಮಾತೆ ಆವರಿಸಿಬಿಡುತ್ತಾಳೆ. ಹುಟ್ಟಿದ ಕೂಡಲೇ ಮಾಯೆಯ ಮಕ್ಕಳಾಗಿ ನಾನು, ನನ್ನದು, ನಾನೇ, ನನ್ನಿಂದಲೇ, ನನಗಾಗಿ, ನನಗೋಸ್ಕರ, ನನ್ನಿಷ್ಟದಂತೆ ಈ ರೀತಿ ಇನ್ನೂ ಅನೇಕ ರೀತಿಯ ಮಕ್ಕಳು ಹುಟ್ಟಿ ಮಾಯೆಯು ಉಸಿರಿರುವವರೆಗೂ ತಾಯಿಯ ಪ್ರೀತಿಯಂತೆ ನಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ. ಮೊದಮೊದಲು ಸಣ್ಣ ಪುಟ್ಟ ವಸ್ತುಗಳಿಗೆ ಹಂಬಲಿಸುತ್ತಿದ್ದ ಮಾಯಾ ಹಾಗೂ ಮೋಹಗಳು ವಯಸ್ಸಿಗೆ ಬಂದ ಕೂಡಲೇ ಗಂಡು ಹೆಣ್ಣಿನ ಮೋಹ ಯಾವ ಮಟ್ಟಕ್ಕೆ ಬೆಳೆಯುತ್ತದೆ ಎಂದರೆ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನೂ ತಿರಸ್ಕರಿಸಿ ತನ್ನದೇ ಪ್ರಪಂಚ ಕಟ್ಟಿಕೊಳ್ಳುತ್ತದೆ. ಮುಂದೆ ಅವರದೇ ಪ್ರಪಂಚ, ಮಕ್ಕಳು, ಮನೆ, ವ್ಯವಹಾರ, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳಿಗಾಗುವಷ್ಟು ಆಸ್ತಿ ಸಂಪಾದಿಸುವುದು, ಹೀಗೆ ಹತ್ತು ಹಲವಾರು ರೀತಿಯ ಮಾಯೆಯ ಮಕ್ಕಳು ಹುಟ್ಟುತ್ತಾರೆ. ಇದರಿಂದ ಬಿಡಿಸಿಕೊಳ್ಳುವುದು ಸಾಹಸದ ಕೆಲಸ. ಪರಮಾತ್ಮ, ಈ ಮಾಯೆಯನ್ನು ಬಿಡಲು ನನ್ನಿಂದ ಸಾಧ್ಯವಿಲ್ಲ, ನೀವೇ ಅದಕ್ಕೆ ದಾರಿದೀಪವಾಗಬೇಕು ಎಂದು ಕೂಡಲ ಸಂಗಮನಲ್ಲಿ ಬಸವಣ್ಣನವರು ಪ್ರಾರ್ಥಿಸಿದ್ದಾರೆ. ಧನ್ಯವಾದಗಳು.